100 ವರ್ಷದ ದ್ವೇಷ ಒಂದು ಮದುವೆ ಮುಖಾಂತರ ಒಂದಾಗತ್ತೆ. ಆ ಒಂದು ಸ್ನೇಹ 100 ವರ್ಷದ ಸ್ನೇಹದಲ್ಲಿ ಬಿರುಕು ಬಿಡೋಕ್ಕೆ ಕಾರಣ ಆಗುತ್ತೆ. 100 ವರ್ಷಗಳಿಂದ ದ್ವೇಷವನ್ನು ಮಾಡ್ಕೊಂಡು ಬಂದಿದ್ದಂತಹ ಎರಡು ಸಾಮ್ರಾಜ್ಯದ ರಾಜರು ಮುಂದೆ ಕರ್ಣ ದುರ್ಯೋಧನರಂತೆ ಪ್ರಾಣ ಸ್ನೇಹಿತರಾಗಿ ಒಬ್ಬರಿಗೋಸ್ಕರ ಮತ್ತೊಬ್ಬರು ರಾಜ್ಯವನ್ನು ಕಾಪಾಡೋಕೆ ನಿಂತ್ಕೊಂಡಂತಹ ಕತೆ ಇದು. ಈ ಕತೆ ದ್ವೇಷಕ್ಕೂ ಸ್ನೇಹಕ್ಕೂ ಇರುವಂಥ ನಂಟನ್ನು ನಮಗೆ ತಿಳಿಸ್ಕೊಡುತ್ತೆ. ಸುಮಾರು ಜನಕ್ಕೆ ತಲೆಯಲ್ಲಿ ಪ್ರಶ್ನೆ ಶುರುವಾಗಿರುತ್ತೆ, ಇಷ್ಟಕ್ಕೂ ನಾನು ಯಾವ ಸಾಮ್ರಾಜ್ಯದ ಕತೆನ ಹೇಳಕ್ಕೆ ಹೊರಟಿದ್ದೀನಿ ಅಂತ. ಯಾವ ಎರಡು ಸಾಮ್ರಾಜ್ಯ 100 ವರ್ಷಗಳಿಗಿಂತ ಹೆಚ್ಚು ದ್ವೇಷ ಮಾಡ್ಕೊಂಡು ಬಂದರು? 100 ವರ್ಷದ ಸ್ನೇಹ ಬಿರುಕು ಬಿಡೋಕ್ಕೆ ಕಾರಣ ಏನು? ಅಷ್ಟಕ್ಕೂ ಕರ್ಣ ದುರ್ಯೋಧನಂತೆ ಸ್ನೇಹಿಗಳಾದಂಥ ಆ ಇಬ್ಬರು ರಾಜರಾದರೂ ಯಾರು? ಈ ಎಲ್ಲ ಪ್ರಶ್ನೆಗಳಿಗೆ ನಾನಿವತ್ತು ಈ ವಿಡಿಯೋದಲ್ಲಿ ಉತ್ತರನ ತಿಳಿಸ್ಕೊಡ್ತೀನಿ. ನೀವ್ಯಾರಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ವಿಡಿಯೋನ ಪೂರ್ತಿ ನೋಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನನಗೆ ಇನ್ನೂ ಹೆಚ್ಚು ವಿಡಿಯೋನ ಮಾಡೋದಕ್ಕೆ ಪ್ರೋತ್ಸಾಹನ ಕೊಡುತ್ತೆ. ಕ್ರಿಸ್ತಶಕ 816 ದಕ್ಷಿಣ ಭಾರತದಲ್ಲಿ ಗಂಗರಾಜ್ಯವನ್ನು ಒಂದನೇ ರಾಚಮಲ್ಲ ಆಳ್ವಿಕೆ ಮಾಡ್ತಾ ಇದ್ದಂತಹ ಕಾಲಘಟ್ಟ ಅದು. ಒಂದನೇ ರಾಚಮಲ್ಲ ಆಳ್ವಿಕೆ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಗಂಗರಾಜ್ಯ ಅನೇಕ ವಿಪತ್ತುಗಳನ್ನ ಎದುರಿಸಬೇಕಾಗತ್ತೆ. ಬಾಣರ ಅರಸ ವಿದ್ಯಾಧರ ಗಂಗವಾಡಿ ಮೇಲೆ ದಾಳಿ ಮಾಡಿ ಅದರ ಅನೇಕ ಭಾಗಗಳನ್ನ ವಶಪಡಿಸ್ಕೋತಾನೆ. ರಾಷ್ಟ್ರಕೂಟರ ದೊರೆ ಅಮೋಘ ವರ್ಷ ಕೂಡ ಗಂಗವಾಡಿ ಮೇಲೆ ಕಣ್ಣಿಟ್ಟಿರ್ತಾನೆ. ರಾಚಮಲ್ಲ ತನ್ನ ರಾಜ್ಯ ಸಂಕಷ್ಟಕ್ಕೆ ಸಿಲುಕ್ತಾ ಇರೋದು ಅವನಿಗೆ ಮನದಟ್ಟಾಗತ್ತೆ. ಹೀಗೆ ಆದರೆ ಸುಮಾರು ಸಂಕಷ್ಟಗಳು ಅವನ ಹೆಬ್ಬಾಗಲಿಗೆ ಬರೋದು ಅವನಿಗೆ ಗೊತ್ತಾಗತ್ತೆ. ತನ್ನ ರಾಜ್ಯವನ್ನು ರಕ್ಷಿಸ್ಕೋಬೇಕು ಅಂತ ನೊಳುಂಬರೊಡನೆ ವೈವಾಹಿಕ ಸಂಬಂಧಕ್ಕೆ ಮುಂದಾಗ್ತಾನೆ. ನೊಳುಂಬರ ಸಿಂಹಪೋನನ ಮೊಮ್ಮಗಳನ್ನು ಅವನು ಮದುವೆಯಾಗಿ ತನ್ನ ಮಗಳನ್ನು ನೊಳುಂಬ ರಾಜ ಪೊಲ್ಲಾಳ ಚೋರನಿಗೆ ಕೊಟ್ಟು ಮದುವೆ ಮಾಡ್ತಾನೆ. ಇದರಿಂದ ಕುಪಿತಗೊಂಡಂತಹ ಅಮೋಘ ವರ್ಷ ಗಂಗವಾಡಿಯನ್ನು ಆಕ್ರಮಿಸಲು ತನ್ನ ಸೇನಾಧಿಪತಿಯಾದಂತಹ ಬಂಕೇಶನಿಗೆ ಆಜ್ಞೆಯನ್ನು ಹೊರಡಿಸ್ತಾನೆ. ಬಂಕೇಶ ರಾಚಮಲ್ಲನನ್ನು ಸೋಲಿಸಿ ತುಮಕೂರು ಬಳಿಯ ಕೈದಾಳ ದುರ್ಗವನ್ನು ವಶಪಡಿಸ್ಕೋತಾನೆ. ರಾಚಮಲ್ಲನನ್ನ ಕಾವೇರಿ ನದಿಯವರೆಗೂ ಬೆನ್ನಟ್ಟಿದ್ದ ಬಂಕೇಶ. ರಾಷ್ಟ್ರಕೂಟರ ರಾಜಧಾನಿಯಲ್ಲಿ ಕೆಲವು ವಿದ್ಯಮಾನಗಳು ಬದಲಾಗಿ ಬಂಕೇಶ ರಾಜಧಾನಿಗೆ ಹಿಂತಿರುಗಬೇಕಾಗತ್ತೆ. ಹೀಗಾಗಿ ರಾಚಮಲ್ಲ ರಾಷ್ಟ್ರಕೂಟರು ವಶಪಡಿಸ್ಕೊಂಡಂಥ ಎಲ್ಲ ಪ್ರದೇಶಗಳನ್ನ ಮತ್ತೆ ಗೆದ್ಕೋತಾನೆ. ಸ್ನೇಹಿತರೆ, ನೀವು ನನ್ನ ಕೇಳ್ಬೋದು, ರಾಷ್ಟ್ರಕೂಟರು ಗಂಗರಿಗೂ ಯುದ್ಧ ಕೊನೆಗೂ ನಿಲ್ಲೇ ಇಲ್ವಾ? ರಾಷ್ಟ್ರಕೂಟರು ಮತ್ತು ಗಂಗರು ಕೊನೆಗೂ ಸ್ನೇಹಿತರಾಗಲೇ ಇಲ್ವಾ ಅಂತ. ಆ ಗಳಿಗೆ ಕೂಡ ತುಂಬ ದೂರ ಇಲ್ಲ. ರಾಷ್ಟ್ರಕೂಟರು ಗಂಗರು ಯುದ್ಧ ನಿಲ್ಲಿಸಿ ಸ್ನೇಹಿತರಾಗುವಂಥ ಸಂದರ್ಭ ಕೂಡ ಕೂಡುವಂತು. ಅದು ಕ್ರಿಸ್ತಶಕ 868. ಗಂಗರಾಜ್ಯವನ್ನು ರಾಚಮಲ್ಲನ ಮಗ ನೀತಿವರ್ಮ ಎರೆಗಂಗ ಆಳ್ವಿಕೆ ಮಾಡ್ತಾ ಇದ್ದಂತಹ ಕಾಲಘಟ್ಟ ಅದು. ಆ ಸಂದರ್ಭದಲ್ಲಿ ರಾಷ್ಟ್ರಕೂಟರ ದೊರೆ ಅಮೋಘ ವರ್ಷ ಗಂಗವಾಡಿಯನ್ನು ಆಕ್ರಮಿಸಲೇಬೇಕು ಅಂತ ತನ್ನ ಎಲ್ಲ ಸಾಮಂತ ಸೈನ್ಯವನ್ನೆಲ್ಲ ಕೂಡಿಸಿ ಗಂಗರಾಜ್ಯದ ಮೇಲೆ ದಾಳಿ ಮಾಡ್ತಾನೆ.
ರಾಜರಾಮುಂಡ ಎಂಬಲ್ಲಿ ನಡೆದಂತಹ ಆ ಭೀಕರ ಕದನದಲ್ಲಿ ಗಂಗರ ಎರೆಗಂಗ ರಾಷ್ಟ್ರಕೂಟರನ್ನು ಸೋಲಿಸ್ತಾನೆ. ಹೀಗಾಗಿ ಅಮೋಘ ವರ್ಷ ಹಲವಾರು ವರ್ಷಗಳಿಂದ ನಡ್ಕೊಂಡ್ಬಂದಿದಂತಹ ಯುದ್ಧವನ್ನು ನಿಲ್ಲಿಸಬೇಕು, ರಾಷ್ಟ್ರಕೂಟರು ಗಂಗರು ಇಬ್ಬರು ಒಂದಾಗಬೇಕು ಅಂತ ಹೇಳಿ ಅಮೋಘ ವರ್ಷ ತನ್ನ ಪೂರ್ವಿಕರ ನೀತಿಯನ್ನು ಕೈಬಿಟ್ಟು ಗಂಗರೊಡನೆ ವೈವಾಹಿಕ ಸಂಬಂಧಕ್ಕೆ ಮುಂದಾಗ್ತಾನೆ. ತನ್ನ ಮಗಳಾದಂತಹ ಚಂದ್ರವಲ್ಲಭೆಯನ್ನು ಎರೆಗಂಗನ ಮಗ ಬೂತುಗನಿಗೆ ಕೊಟ್ಟು ಮದುವೆ ಮಾಡ್ತಾನೆ. ಈ ಮೈತ್ರಿ ಗಂಗರೊಡನೆ ಹಲವಾರು ವರ್ಷಗಳ ಹಗೆತನಕ್ಕೆ ಅಂತ್ಯಗೊಳಿಸುತ್ತೆ. ರಾಷ್ಟ್ರಕೂಟರ ಅಮೋಘ ವರ್ಷ ಗಂಗರೊಡನೆ ಸ್ನೇಹದಿಂದ ಇದ್ದಿದ್ದು ವ್ಯಂಗ್ಯ ಚಾಳುಕ್ಯರಿಗೆ ಹಿಡಿಸೋದಿಲ್ಲ. ಹೀಗಾಗಿ ವ್ಯಂಗ್ಯ ಚಾಳುಕ್ಯರು ಗಂಗರ ವಿರೋಧಿಗಳಾಗಿ ಬದಲಾಗ್ತಾರೆ. ನೊಳಂಬರ ಮಹೇಂದ್ರ ತಾನೇ ಗಂಗವಾಡಿಯ ಅಧಿಪತಿ ಎಂಬಂತೆ ವರ್ತಿಸೋಕೆ ಶುರು ಮಾಡ್ತಾನೆ. ಹೀಗಾಗಿ ಗಂಗರು, ರಾಷ್ಟ್ರಕೂಟರು, ವ್ಯಂಗ್ಯ ಚಾಳುಕ್ಯರು, ನೊಳಂಬರಲ್ಲೇ ಸಣ್ಣ ಪುಟ್ಟ ಮನಸ್ತಾಪಗಳಿದ್ದು ಅವರವರಲ್ಲೇ ಸಣ್ಣ ಪುಟ್ಟ ಯುದ್ಧಗಳು ಕೇಳ್ಬರಕ್ಕೆ ಶುರುವಾಗ್ತವೆ. ಇಂತಹ ಸಂದರ್ಭದಲ್ಲಿ ಎರೆಯಪ್ಪ ಮೂರನೇ ರಾಚಮಲ್ಲ ಕೆಲಕಾಲ ಆಳ್ವಿಕೆಯನ್ನು ಮಾಡ್ತಾರೆ. ಹೀಗೆ ಸುಮಾರು ವರ್ಷಗಳಾದ ಮೇಲೆ ಗಂಗರು ಮತ್ತು ರಾಷ್ಟ್ರಕೂಟರಲ್ಲಿ ಕರ್ಣ ಮತ್ತು ದುರ್ಯೋಧನನನ್ನು ಹೋಲುವಂತಹ ಪ್ರಾಣ ಸ್ನೇಹಿತರು ನಮಗೆ ಕಾಣಸಿಗ್ತಾರೆ. ಅವರು ಬೇರೆ ಯಾರೂ ಅಲ್ಲ, ಆ ಸಂದರ್ಭದಲ್ಲಿ ಗಂಗ ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡ್ತಾ ಇದ್ದಂತಹ ಇಮ್ಮಡಿ ಬೂತುಗ, ರಾಷ್ಟ್ರಕೂಟ ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡ್ತಾ ಇದ್ದಂತಹ ಮೂರನೇ ಕೃಷ್ಣ. ರಾಷ್ಟ್ರಕೂಟರ ದೊರೆ ಮೂರನೇ ಕೃಷ್ಣ ಉತ್ತರ ಭಾರತದಲ್ಲಿ ದಂಡಯಾತ್ರೆಯನ್ನು ಕೈಗೊಳ್ಳಬೇಕು ಅಂತ ಉತ್ತರ ಭಾರತದ ಕಡೆಗೆ ಹೊರಡ್ತಾನೆ. ಅವನು ಹೋದ ಕೆಲ ಕಾಲದ ನಂತರ ರಾಷ್ಟ್ರಕೂಟ ಸಿಂಹಾಸನಕ್ಕಾಗಿ ಸಾಮಂತನಾಗಿದ್ದಂತಹ ಲಲ್ಲಯ್ಯ ದಂಗೆ ಎದ್ದ. ಮೂರನೇ ಕೃಷ್ಣ ಇಲ್ಲದಿರುವ ಸಂದರ್ಭದಲ್ಲಿ ಮೂರನೇ ಕೃಷ್ಣನ ಪ್ರಾಣ ಸ್ನೇಹಿತನಾಗಿದ್ದಂತಹ ಗಂಗರಾಜ್ಯದ ದೊರೆ ಇಮ್ಮಡಿ ಬೂತುಗ ದಂಗೆ ಎದ್ದಿದ್ದಂತಹ ಲಲ್ಲಯ್ಯನನ್ನು ಸೆದೆಬಡಿದು ಅವನನ್ನು ವಶಪಡಿಸ್ಕೋತಾನೆ. ಇಮ್ಮಡಿ ಬೂತುಗ ಮನಸ್ಸು ಮಾಡಿದರೆ ರಾಷ್ಟ್ರಕೂಟರ ಸಿಂಹಾಸನವನ್ನೇ ಬೇಕಾದರೆ ವಶಪಡಿಸ್ಕೋಬೋದಿತ್ತು. ಆದರೆ ಅವನು ಹಾಗೆ ಮಾಡಲಿಲ್ಲ. ಸ್ನೇಹ ಮತ್ತು ನಂಬಿಕೆಗೆ ಬೆಲೆ ಕೊಡುವಂತಹ ಇಮ್ಮಡಿ ಬೂತುಗ ದಂಡಯಾತ್ರೆಯನ್ನು ಮುಗಿಸಿ ಬಂದಂತಹ ತನ್ನ ಪ್ರಾಣ ಸ್ನೇಹಿತನಾಗಿದ್ದಂತಹ ರಾಷ್ಟ್ರಕೂಟರ ದೊರೆ ಮೂರನೇ ಕೃಷ್ಣನಿಗೆ ಅವನ ಲಾಂಛನವನ್ನು ಮತ್ತೆ ಕೊಡ್ತಾನೆ. ಅಲ್ಲದೆ ಸಾಮಂತರಾದಂತಹ ಅಚಲಪುರದ ರಾಜ ಬನವಾಸಿಯ ದಂತಿವರ್ಮ ಮೊದಲಾದವರು ದಂಗೆ ಎದ್ದಾಗ ಆ ದಂಗೆಗಳನ್ನು ಸೆದೆಬಡಿತಾನೆ. ಹೀಗೆ ರಾಷ್ಟ್ರಕೂಟರಿಗೆ ಬಂದಿದ್ದಂತಹ ವಿಪತ್ತಿನಿಂದ ಕೃಷ್ಣನನ್ನು ಪಾರು ಮಾಡಿದನು. ಸುಪ್ರೀತನಾದಂತಹ ಕೃಷ್ಣ ಭೂತನಿಗೆ ಬೆಳೆಯೂಳ, ಕಿಸನಾಡು, ಪೂಲಿಗೆರೆ, ಬಾಗೇನಾಡುಗಳನ್ನ ಬಳುವಳಿಯ ಕೊಟ್ಟ. ಅನಂತರ ಮೂರನೇ ಕೃಷ್ಣನನ್ನ ಜೊತೆಗೂಡಿ ರಾಷ್ಟ್ರಕೂಟರ ಮೇಲೆರಗಿ ಬಂದಂತಹ ಚೋಳರ ರಾಜ ಒಂದನೇ ಪಾರಾಂತಕನನ್ನ ಕ್ರಿಸ್ತಶಕ 948ರಲ್ಲಿ ನಡೆದಂತಹ ಕದನದಲ್ಲಿ ಸೋಲಿಸ್ತಾನೆ. ಇಮ್ಮಡಿ ಬೂತುಗ ಪಾರಾಂತಕನ ಮಗನಾದಂತಹ ವಿಜಯಾದಿತ್ಯನನ್ನ ಕೊಂದು ಹಾಕ್ತಾನೆ. ರಾಷ್ಟ್ರಕೂಟರ ದೊರೆ ಮೂರನೇ ಕೃಷ್ಣ, ಗಂಗ ರಾಜ್ಯದ ದೊರೆ ಬೂತುಗ ಇಬ್ಬರು ಕಂಚಿಯವರೆಗೂ ದಂಡಯಾತ್ರೆಯನ್ನು ನಡೆಸ್ತಾರೆ. ಇದರಿಂದ ಇಮ್ಮಡಿ ಬೂತುಗನ ಕೀರ್ತಿ ತಾರಕಕ್ಕೇರುತ್ತೆ. ಗಂಗ ರಾಜ್ಯದ ದೊರೆ ಇಮ್ಮಡಿ ಬೂತುಗನ ಸಾಹಸವನ್ನು ಮೆಚ್ಚಿದಂತಹ ರಾಷ್ಟ್ರಕೂಟರ ದೊರೆ ಮೂರನೇ ಕೃಷ್ಣ ಬೂತಗನಿಗೆ ಬನವಾಸಿಯ ಪ್ರಾಂತ್ಯಗಳನ್ನು ಬಹುಮಾನವಾಗಿ ಕೊಟ್ಟ.
ಇಷ್ಟಾದರೂ ಇಮ್ಮಡಿ ಭೂತಗ ರಾಷ್ಟ್ರಕೂಟರ ಅಧೀನತೆಯನ್ನು ಒಪ್ಪದೆ ಮಹಾರಾಜಾಧಿರಾಜ ಎಂಬ ಸಾರ್ವಭೌಮ ಬಿರುದನ್ನು ಧರಿಸ್ತಾನೆ. ಇಮ್ಮಡಿ ಭೂತಗನ ಕಾಲದಲ್ಲಿ ಗಂಗರ ಪ್ರಭುತ್ವ ಅಜೇಯವಾಗಿತ್ತು. ರಾಷ್ಟ್ರಕೂಟರ ಸಿಂಹಾಸನವನ್ನು ಆಪತ್ತಿನಿಂದ ಪಾರು ಮಾಡಿದಂತಹ ಇಮ್ಮಡಿ ಭೂತಗ ಚೋಳರ ಆಕ್ರಮಣದಿಂದ ಕನ್ನಡ ನಾಡನ್ನು ರಕ್ಷಿಸಿದ ಕೀರ್ತಿ ಇಮ್ಮಡಿ ಭೂತಗನದ್ದು. ಅವನಿಗೆ ಗಂಗನಾರಾಯಣ, ನನ್ನಿಯ ಗಂಗಾ, ಗಂಗ ಗಂಗೇಯ ಎಂಬ ಬಿರುದುಗಳಿದ್ದವು. ಅವನ ಮರಣದ ನಂತರ ಅವನ ಮಗ ಮರಳದೇವ ಪಟ್ಟಕ್ಕೆ ಬಂದು ಕೆಲಕಾಲ ಆಳ್ವಿಕೆಯನ್ನು ಮಾಡ್ತಾನೆ. ಅವನ ನಂತರ ಸಹೋದರನಾದಂತಹ ಎರಡನೇ ಮಾರಸಿಂಹ ಪಟ್ಟಕ್ಕೆ ಬಂದ. ಎರಡನೇ ಮಾರಸಿಂಹನೂ ಸಹ ರಾಷ್ಟ್ರಕೂಟರೊಡನೆ ಮಧುರವಾದಂತಹ ಬಾಂಧವ್ಯವನ್ನಿಟ್ಟುಕೊಂಡಿದ್ದ. ಇವನು ರಾಷ್ಟ್ರಕೂಟರ ವಿರುದ್ಧ ತಿರುಗಿಬಿದ್ದವರನ್ನೆಲ್ಲ ಸೆರೆಬಡಿದ. ಉದಾಹರಣೆಗೆ ಗುಜರಾತಿನ ಅನ್ಹಿಲ್ವಾಡದ ಮೂಲ ರಾಜನನ್ನ ಸೆರೆಬಡಿದು ಅವರ ಮೇಲೆ ರಾಷ್ಟ್ರಕೂಟ ಸಾಮಂತತ್ವವನ್ನು ಹೇರಿ ಕಪ್ಪ ಕಾಣಿಕೆಗಳನ್ನು ಪಡೆಯಲು ಆರಂಭಿಸಿದ. ಉಜ್ಜಯಿನಿ ಮಾರಸಿಂಹನ ವಶವಾಯಿತು. ಹೀಗಾಗಿ ಅವನಿಗೆ ಗುರ್ಜ ರಾಜಾದಿರಾಜ ಎಂಬ ಬಿರುದು ಬಂತು. ನಂತರ ನೊಳುಂಬರನ್ನು ಗೂಡೂರು ಕದನದಲ್ಲಿ ಸೋಲಿಸಿ ನೊಳುಂಬ ಕೂಳಂಕ ಎಂಬ ಬಿರುದನ್ನು ಗಳಿಸ್ತಾನೆ. ನೊಳಂಬರ ಪ್ರಭಾವ ಕುಸಿದು ಹೋಗುತ್ತೆ. ಮೂರನೇ ಕೃಷ್ಣನ ಮರಣದ ನಂತರ ಅಧಿಕಾರಕ್ಕೆ ಬಂದಂತಹ ರೊಟ್ಟಿಗ ದುರ್ಬಲನಾಗಿದ್ದ. ಪರಿಣಾಮವಾಗಿ ಅಲ್ಲಿಯವರೆಗೂ ಸಾಮಂತನಾಗಿದ್ದಂತಹ ಗುಜರಾತಿನ ದೊರೆ ಮಾನ್ಯಖೇಟವನ್ನು ಸುತ್ತುವರಿತಾನೆ. ನಂತರ ರಾಷ್ಟ್ರಕೂಟರು ಸಾಮ್ರಾಜ್ಯನ ಉಳಿಸ್ಕೊಂಡ್ರ. ಗಂಗ ಸಾಮ್ರಾಜ್ಯದ ದೊರೆ ಎರಡನೇ ಮಾರಸಿಂಹ ಮುಂದೆ ಏನಾದ? ಅದರಲ್ಲೂ ಗಂಗರ ಇತಿಹಾಸದಲ್ಲೇ ಅತ್ಯಂತ ಚಿರಸ್ಮರಣ ವ್ಯಕ್ತಿಯಾದಂತಹ ಚಾವುಂಡರಾಯ ಬರೋದು ಯಾರ ಆಳ್ವಿಕೆಯ ಸಂದರ್ಭದಲ್ಲಿ? ಈ ಎಲ್ಲ ಪ್ರಶ್ನೆಗೆ ಮುಂದಿನ ಭಾಗದಲ್ಲಿ ನಾವು ಉತ್ತರನ ತಿಳ್ಕೊಳ್ಳೋಣ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನನಗೆ ಇನ್ನೂ ಹೆಚ್ಚು ವಿಡಿಯೋನ ಮಾಡೋದಕ್ಕೆ ಪ್ರೋತ್ಸಾಹನ ಕೊಡುತ್ತೆ.